ಇವಾಗ ತಾನೇ ದಸರಾ ರಜೆ ಮುಗೀತು. ಅಪ್ಪ ಸ್ಕೂಲ್ಗೆ ಹೋಗ್ತಾನೆ ಅನ್ನೋ ಅಷ್ಟರಲ್ಲಿ ದೀಪಾವಳಿ ರಜೆ ಬಂದ್ಬಿಡ್ತು.
ಬನ್ನಿ, ಇವತ್ತು ನಿಮಗೆ ಒಂದು ವಿಡಿಯೋ ತೋರಿಸ್ಕೊತೀನಿ. ಅದೇನಂದರೆ ನಿಮಗೆ ಫುಲ್ಲು ಸರ್ಪ್ರೈಸ್ ಫುಲ್.
ದಯವಿಟ್ಟು ದಯವಿಟ್ಟು ಪ್ಲೀಸ್. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವಾಗ ಆಲ್ರೆಡಿ ಟೈಮು 12:15 ಆಗಿದೆ. ಇವತ್ತು ವಿಡಿಯೋ ಯಾವುದು ಅನ್ನೋದು ನಿಮ್ಗೆ ಆಲ್ರೆಡಿ ನನ್ನ ತಂಬಲ್ಲಿ ನೋಡಿದ್ದೀರಾ, ಯಾವುದ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ. ಹೌದು, ಇವತ್ತು ಸೆಕೆಂಡ್ ನನ್ನ ಬಯಕೆ. ಇವತ್ತಿನ ಬಯಕೆಯಲ್ಲಿ ನಾನು ತಿನ್ನಬೇಕು ಅಂತ ಅಂದ್ಕೊಂಡಿರೋದು ತುಂಬ ದಿನದಿಂದ ಪರೋಟ ಮತ್ತು ಚಿಕನ್ ಗ್ರೇವಿಲಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ವಿ.
ಇವತ್ತು ತಿಂದ್ವಿ ಫ್ರೆಂಡ್ಸ್.
ತಿಂದಿಲ್ಲ ಫ್ರೆಂಡ್ಸ್ ಇನ್ನು. ಇವಾಗ ಜಸ್ಟ್ ಅಷ್ಟೇ ತರಿಸಿ ಇಟ್ಟಿದ್ದೀನಿ, ಮಾಡಬೇಕಿವತ್ತು. ಅಂದರೆ ಇದನ್ನು ನಾನೇ ಮಾಡ್ಕೋತಾ ಇರೋದು ಗ್ರೇವಿ. ಮತ್ತು ಪರೋಟನ ಮಾಮೂಲಿ ರೆಡಿ ತರಿಸ್ಬಿಟ್ಟು ಮಾಮೂಲಿ ಅದನ್ನು ಬೇಯಿಸ್ಕೊಂಡು ಅದ್ರ ಜೊತೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನ ಲಂಚ್ಗೆ ಇವತ್ತಿನ ಫುಡ್ಡು ಅದೇ ಆಗಿರುತ್ತೆ. ಬೆಳಗ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಜಸ್ಟ್ ತಿಂದ್ಕೊಂಡು ನಾನು ನನ್ನ ಮಗ ಇಬ್ಬರು ವೀಡಿಯೋ ಮಾಡೋಣ ಅಂತ ಕೂತ್ಕೊಂಡ್ವಿ. ಇವಾಗಂತೂ ಜಸ್ಟ್ ಇವಾಗ ತಾನೇ ದಸರಾ ರಜೆ ಮುಗೀತು. ಅಪ್ಪ ಸ್ಕೂಲ್ಗೆ ಹೋಗ್ತಾನೆ ಅನ್ನೋ ಅಷ್ಟರಲ್ಲಿ ದೀಪಾವಳಿ ರಜೆ ಬಂದ್ಬಿಡ್ತು. ಅಷ್ಟೇನಾ? ಮುಗೀತಾ? ಈಗ ಮತ್ತೆ ದೀಪಾವಳಿ ರಜಾ. ಅಯ್ಯ, ಹಿಂಗೆ ಆಡಿದ್ರೆ ಆಯಿತು, ಆಫೇ ಮಾಡ್ಬಿಡ್ತೀನಿ.
ಆಯಿತು.
ಹಾಂ, ಇವಾಗ ಮತ್ತೆ
ಎಲ್ಲರಿಗೂ ನಮಸ್ತೆ.
ಇವಾಗ ದೀಪಾವಳಿ ರಜಾ. ದೀಪಾವಳಿ ರಜಾನ ಹೆಂಗಪ್ಪ ಇವ್ರನ್ನ ತಡ್ಕೊಳ್ಳೋದು ಅನ್ನೋದೇ ನಮಗೆ ಒಂದು ಘಾಟ ಆಗ್ಬಿಟ್ಟಿದೆ.
ಫ್ರೆಂಡ್ಸ್, ನಿಮ್ಗೊಂದು ಡ್ಯಾನ್ಸ್ ಮಾಡಿ ತೋರಿಸ್ಲಾ?
ನೀನು ಡ್ಯಾನ್ಸ್ ಗಿನ್ಸ್ ಏನೂ ಮಾಡಬೇಡ. ಇವಾಗ ನಮ್ಮ ಇತ್ತುಗೆ ಇದು ನಿಮಗೆ ಪಟಾಕಿ ಎಲ್ಲ ಬೇಡವಾ?
ಬೇಕು.
ಬಟ್ಟೆ?
ಬಟ್ಟೆನೇ ಬೇಕು.
ನೋಡಿ, ನಮಗೆ ಪಟಾಕಿನೇ ಕೊಡಿಸ್ತಾ ಇರಲಿಲ್ಲ. ಇವನಿಗೆ ಪಟಾಕಿ ಬಾಕ್ಸು ಬೇಕಂತೆ, ಬಟ್ಟೆನೂ ಬೇಕಂತೆ.
ಆಮೇಲೆ ನಮ್ಮ ಮಮ್ಮಿಗೆ ದೀಪಾವಳಿ ಹಬ್ಬಕ್ಕೆ ಇದು ಬಟ್ಟೆನೂ ಬೇಕಂತೆ.
ಹಾಂ, ನೀನು ಮಾತ್ರ ತೆಗೆಸ್ಕೋಬೇಕಾ? ನಾನು ತೆಗೆಸ್ಕೊಬಾರ್ದಾ?
ಹಾಂ, ನೋಡಿ, ಇವನು ಮಾತ್ರ ತಗೋಬೇಕು, ಇವನು ಮಾತ್ರ ಹಾಕೋಬೇಕಂತೆ. ನಾನು ತಗೋಬಾರ್ದಾ?
ಆ.
ಇವನೊಬ್ಬನೇ ಈ ಥರ ಕಾಟ ಕೊಡ್ತಾನೆ.
ಆಯ್ತು.
ಹಾಂ, ಈ ನೆಕ್ಸ್ಟು ಆ ಪುಟಾಣಿ ಬಂದರೆ ನನ್ನ ಕತೆ ಮುಗೀತು, ಮುಗ್ದೋಯ್ತು, ಏನು ಮಾತಾಡೋಂಗಿಲ್ಲ ಅಲ್ವಾಯ್ತು?
ಮನೇಲಿ. ಫ್ರೆಂಡ್ಸ್, ನಿಮ್ಗೊಂದು ಡ್ಯಾನ್ಸ್,
ಇವನ್ ಬುದ್ಧಿನೇ ಕಲಿಸ್ಬಿಡ್ತಾನೆ.
ಇದೇ ಒಂದು ಡ್ಯಾನ್ಸ್ ಮಾಡಿ ತೋರಿಸ್ತೀನಿ.
ಹ್ಞೂ, ಹೇಳು.
ಜಿಗ್ಗಲ ಕಾಡಿ ಜಿಗ್ಗಲ ಕಾಡಿ.
ಬಿಟ್ಬಿಡಿ ಆಯ್ತು. ಇವನು ನಾನು ನೆಕ್ಸ್ಟು ಹಾಸ್ಟೆಲ್ಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಏರಿಯಾದಲ್ಲಿ ಅಥವಾ ನಿಮಗೆ ಗೊತ್ತಿರತ್ತವೆ ಯಾವ್ದಾದ್ರು ಒಂದು ಹಾಸ್ಟ್ಲಿದ್ರೆ ಪ್ಲೀಸ್ ಸಜೆಸ್ಟ್ ಮಾಡಿ. ಇವನ ಕಾಟ ಅಂತೂ ನಮ್ಮ ಕೈಲಿ ತಡಿಯೋಕೆ ಆಯ್ತಾ ಇಲ್ಲ. ಹಾಂ, ಯಾವುದೊಂದಕ್ಕೂ ನಂದೆಲ್ಲಿರಲಿ ಅನ್ಕೊ ಓಡ್ ಬಂದ್ಬಿಡ್ತಾನೆ. ಆಮೇಲೆ ಪಾಪು ಆದಾಗ ಪಾಪ ಪಾಪುಗೆ ಏನಾರು ಹಿಂಸೆ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ?
ಆಯ್ತು, ಪಾಪಗೆ ಹಿಂಸೆ ಕೊಡಲ್ಲ.
ಹಂಗಂತಾನೆ ಹಂಗಂತಾನೆ. ಏನಾದರೂ ಇವನು ಕೊಡಲಿಲ್ಲ ಅಂದರೆ, ಹ್ಞೂ ಬಿಡಿ, ನಿಮ್ಮ ಪಾಪುಗೆ ಕೊಟ್ಬಿಡಿ, ನಿಮ್ಮ ಪಾಪುನೇ ನೋಡ್ಕೊಳ್ಳಿ, ನಿಮ್ಮ ಪಾಪು ಜೊತೆಗೆ ಆಟಾಡಿ ಅನ್ಕೊಂಡು ಊದ್ಕೊ ಊದ್ಕೊ ಕೂತ್ಕೊಳ್ಳೋದು. ಈ ವಯಸ್ಸಿಗೆ ಮುಣಸು ಎಲ್ಲ ಇವನಿಗೆ. ಅದಕ್ಕೇ ನೋಡಿ, please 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 please, ದಯವಿಟ್ಟು ದಯವಿಟ್ಟು ಪ್ಲೀಸ್, ಯಾರು ಹತ್ರದಲ್ಲಿರೋ ಹಾಸ್ಟ್ಲಿದ್ರೆ ಹೇಳಿ ಫ್ರೆಂಡ್ಸ್. ದೂರ ಆದರೂ ಓಕೆ ರೀ, ಸುತ್ತೂರಂತೂ ಬೇಡ. ಸುತ್ತೂರಲ್ಲಿ ಆಲ್ರೆಡಿ ನಮ್ಮ ಬೈರ ಇದ್ದಾನೆ. ಅಲ್ಲಿಗೆ ಹೋದರೆ ಇವನಿಗೊಂದು ಸ್ವಲ್ಪ ನಮ್ಮ ಐರಣ ಅವನೆಲ್ಲ ಅಂತ ಇದ್ಬಿಡ್ತಾನೆ ಅಲ್ಲ.
ಸುತ್ತು ಫ್ರೆಂಡ್ಸ್, ಸುತ್ತೂರು ಹಾಸ್ಲು ಕಳಿಸಿ, ನಮ್ಮ ಬೈಯನ್ನ ಅಂತ ತುಳ್ಕತ್ತೀನಿ. ಫ್ರೆಂಡ್ಸ್, ಸುತ್ತೂರು ಹಾಸ್ಲು ಅಂತ ನಮ್ಮ ಮಮ್ಮಿ ತಾನೆ.
ಹಾಗಾದ್ರೆ ಹೋಯ್ತೀಯ ನಮ್ಮನ್ನು ಬಿಟ್ಬಿಟ್ಟು?
ಮತ್ತೆ.
ಹ್ಞೂ, ಹೇಳು, ಹೋಯ್ತೀಯಾ? ನೋಡಿ, ಅವನೇ ರೆಡಿ ಆಗ್ಬಿಟ್ಟವನೆ, ಹೋಯ್ತಾನಂತೆ.
ದೊಡ್ಡವನೈತೀನಿ, ಲಾಗೋಯ್ತೀನಿ.
ನಮ್ಮಿತ್ತು ಬೇಗ ದೊಡ್ಡವನಾಗ್ಲಿಕ್ಕಪ್ಪ ದೇವರೇ ದೇವರೇ ದೇವರೇ. ಯಾಕಾರು ರಜಾ ಕೊಡ್ತಾರೋ ಅನ್ನಿಸ್ತಿದೆ ನಿಜ. ಅಷ್ಟು ಹಿಂಸೆ ಕೊಡ್ತಾನೆ ಮನೇಲಿದ್ದಾಗ. ಅಯ್ಯೋ, ಅವನಿಗೂ ಆಟಾಡೋಕ್ಕೆ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲ ಜೊತೆಗೆ ಮಾತಾಡೋಕ್ಕೆ. ಇಬ್ರಿಗೂ ಅವನು ನನಗೆ ಬೈಯೋದು, ನಾನು ಅವನಿಗೆ ಬೈಯೋದು, ಅವ್ನು ನನ್ನ ಜೊತೆ ಕಿತಾಪತಿ ಮಾಡೋದು, ನಾನು ಅವನ ಜೊತೆ ಕಿತಾಪತಿ ಮಾಡೋದು, ಅದೇ ಕೆಲಸ ಅಲ್ವಾಯ್ತು?
ಆಮೇಲೆ ನಮ್ಮಪ್ಪ ಕೆನ್ನೆ ಕಚ್ಚುತ್ತೆ, ಕಿವಿ ಕಚ್ಚುತ್ತೆ.
ಯಾರಿಗೆ?
ನನಗೆ ಇನ್ಯಾಕೆ?
ಇವಾಗ ಫೈನಲಿ ರೆಡಿ ಆಗಿದ್ದೀವಿ. ಚಿಕನ್ ಎಲ್ಲ ತಂದು ಕೊಟ್ಬಿಟ್ಟು, ಮತ್ತು ಪರೋಟ ಎಲ್ಲ ತಂದು ಕೊಟ್ಬಿಟ್ಟು ರಾಖಿ ಅವರು.
ಫ್ರೆಂಡ್ಸ್, ಇವತ್ತು ನನಗೆ ಬಟ್ಟೆ ತರಕ್ ಹೋಗ್ತಿದೀವಿ.
ನೋಡೋಣ, ಕೊನೆ ತನಕ ನೋಡಿ. ಹೋದರೆ ಖಂಡಿತ ವೀಡಿಯೋನ ಹಾಕ್ತೀನಿ, ಯಾವ ಬಟ್ಟೆ ತಂದಿದ್ದೀವಿ ಅವನಿಗೆ ಅಂತ. ಹೋಗಲಿಲ್ಲ ಅಂದರೆ ಇಲ್ಲ. ಅವನಿಗೆ ಆನ್ಲೈನಲ್ಲೇ ಒಂದು ಜೊತೆ ಬುಕ್ ಮಾಡಿದೆ ಮೀಶೋದಲ್ಲಿ, ತುಂಬಾ ಚೆನ್ನಾಗಿತ್ತು. ಬಟ್ ಅದು ಸೈಜ್ ವೇರಿಯೇಷನ್ ಆಗಿ ಅದನ್ನು ಬೇರೆ ಮಗುಗೆ ಕೊಟ್ಬಿಟ್ಟೆ. ಅವರು ನನಗೆ ಕೊಡು, ನಾನೇ ಅಮೌಂಟ್ ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡ್ರು.
ಒಬ್ಬ ನನ್ನ ಫ್ರೆಂಡ್ ಅಪ್ಪ, ನನ್ನ ಫ್ರೆಂಡು ಗುಂಬ ಅಂತ ಅನ್ನ ಕೊಟ್ಬಿಟ್ವಿ.
ನಾನು ಸೈಜು ಸ್ವಲ್ಪ ಇವನಿಗೆ ತುಂಬಾ ಚಿಕ್ಕದಾಗಿ ಬಂದ್ಬಿಡ್ತು. ಆ ಹುಡುಗ ಇವಾಗ 3 ವರ್ಷ, 3 ವರ್ಷಕ್ಕೆ ಆಗಸ್ಟ್ ಬಂದೈತೆ. ನಾನು ಹಾಕಿರೋದು ಅಲ್ಲಿ 5ರಿಂದ 6 ವರ್ಷ, ಬಟ್ ಆದ್ರೂ ಕೂಡ ತುಂಬಾ ಚಿಕ್ಕ ಸೈಜ್ ಬಂದ್ಬಿಡ್ತು. ಸೊ ರಿಟರ್ನ್ ಆಪ್ಷನ್ ಹಾಕಿದೆ, ಬಟ್ ಅವರು ಇಲ್ಲ ನನಗೆ ಕೊಡು ಕವ್ಯ, ನಾನೇ ಚೇಂಜ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವರೇ ಈಸ್ಕೊಂಡ್ರು. ಸೊ ಹಾಗಾಗಿ ಇಲ್ಲ. ಮತ್ತು ನಾನೊಂದು ಜೊತೆ 2 ಟಾಪ್ ಬುಕ್ ಮಾಡಿದ್ದೆ, ಬಟ್ ಅದು ಏನಾಗಿದೆ ಅಂದರೆ ಅದು ಕೂಡ ನಂದು ಟಾಪ್ಗಳು ಸೈಜ್ ವೇರಿಯೇಷನ್ ಆಗಿದೆ. ಸೊ ಅದನ್ನು ನಾನು ರಿಟರ್ನ್ ಆಪ್ಷನ್ಗೆ ಹಾಕಿದ್ದೀನಿ. ಸೊ ಹಾಗಾಗಿ ಆಲ್ರೆಡಿ ಅದನ್ನ ಮಡಚಿ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ನಾನು ತೆಗೆದು ತೋರಿಸಿದ್ರೆ ಮತ್ತೆ ಅದೇ ನೀಟಾಗಿ ಜೋಡಿಸ್ಬೇಕು. ಸೊ ಹಾಗಾಗಿ ಅದನ್ನು ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಈಗ ಇವತ್ತು ಅವರಪ್ಪ ಕರ್ಕೊಂಡೋದ್ರೆ ಇವತ್ತು ಕನ್ಫರ್ಮಾಗಿ ಅವನಿಗೆ ಕೊಡಿಸ್ತೀವಿ, ಇಲ್ಲ ಅಂದರೆ ನಾಳೆ, ಇಲ್ಲ ಅಂದರೆ ಹಳೆ ಬಟ್ಟೆನೇ ಹಾಕ್ಕೊಂಡು ಹಬ್ಬ ಮಾಡ್ತಾನೆ.
ಜಗ್ಗಲ ಕಾಡಿ ಜಗ್ಗಲ ಕಾಡಿ ಐ ಜಗ್ಗಲ ಕಾಡಿ ಜಗ್ಗಲ ಕಾಡಿ.
ಮಕ್ಕಳಿಗೆ ಆದಷ್ಟು ಚಾಕ್ಲೇಟು ಮತ್ತು ಸ್ವೀಟ್ಸ್ ಐಟಮು ಕೊಡೋಕೆ ಹೋಗಬೇಡಿ.
ಹಲೋ,
ನೋಡಿ ನಮ್ಮ ಮಿಥುನ
ಏನಿಲ್ಲ ಸರ್, ಡ್ಯೂಟಿನ ಎಲ್ಲೂ ಹೋಗಿಲ್ಲ.
ನೋಡಿ, ಇಲ್ಲಿ 1 2 3,
ಅದೇ ಕೋರ್ಟ್ ಐತೆ ಕೋರ್ಟ್ ಅದು ಕೋರ್ಟ್ ಬಂದು ನಾನು ಪರ್ಮಿಷನ್ ಯಾವುದಿಲ್ಲ, ನಾನು ಎಲ್ಲೂ ಹೋಗೋದಿಲ್ಲ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಂತೂ ತುಂಬಾ ಅರ್ಧ ಹೋಗೇ ಬಿಟ್ಟಿದೆ. ಮೇಲ್ಗಡೆನೂ ಆ ಮಾಡು.
ನಿಮ್ಗೆ ಒಂದು ವಾರ ಮುಂಚಿತವಾಗಿ ಹೇಳ್ತೀನಿ ಸರ್, ಇಂಥ ಡೇಟ್ ನೀವು ಹೋಗ್ತೀನಿ ಫಸ್ಟ್ ಹೇಳ್ಬಿಡ್ತೀನಿ ನಿಮಗೆ. ಹೇಳಿದ್ಮೇಲೆ ನಾನು ಆ ಡೇಟ್
ಇಲ್ಲೊಂದೈತೆ ಅಲ್ಲೊಂದೈತೆ.
ಹಾಂ, ಅದು ಬೇಕಾದ್ರೆ
ಎಷ್ಟು ಇದಾಗಿದೆ ಗೊತ್ತಾ?
ಅದು
ಹಂಗಾದ್ರೂ ಬಿಡ್ತಾನೆ ಅನ್ಕೊಂಡಿದ್ದೀರಾ?
ಅವತ್ತು
ನೋವು ಬರುತ್ತಲ್ಲ, ಕಿತ್ತಾಕಿಸ್ತೀವಲ್ಲ, ಆವಾಗ ಗೊತ್ತಾಗುತ್ತೆ ಅವನಿಗೆ. ಯಾವಾಗ ನೋಡು ಚಾಕ್ಲೇಟು, ಓರಿಯೋ ಬಿಸ್ಕೆಟು, ಆಮೇಲೆ ಇನ್ನೇನು ತಿನ್ನೋದು,
Cream biscuit,
cream biscuit. ಜಾಸ್ತಿ ಕ್ರೀಮ್ ಬಿಸ್ಕೆಟ್ ಆಗಲಿ, ಓರಿಯೋ ಬಿಸ್ಕೆಟ್ ಆಗಲಿ, ಚಾಕ್ಲೇಟ್ಸು ಇದೆಲ್ಲ ತಿನ್ನೋಕ್ಕೆ ಹೋಗ್ಬಾರ್ದು.
ಲಾಲಿಪಾಪ್.
ಲಾಲಿಪಾಪು ಅಷ್ಟೇ, ಸುಮ್ಮನೆ ನಿಮ್ಮ ಮುಂದೆ ಡವ್ ಮಾಡ್ತಾನೆ, ಸುಮ್ಮನೆ ಇವನು ಅಷ್ಟೇ ತಿಂತಾ ಇರ್ತಾನೆ. ಇನ್ಮೇಲಿಂದ ಅವಕ್ಕೆಲ್ಲ ಖಾರದ ಪುಡಿ ಹಾಕ್ಬಿಟ್ಟು ಹಾಕ್ಬಿಟ್ಟು ಕೊಡ್ತೀನಿ. ಇದು ಅಲ್ಲೋ ಬಂದರೆ ಎಷ್ಟು ನೋವಾಗುತ್ತೆ ಗೊತ್ತಾ, ಅದನ್ನ ಕೀಳಿಸ್ಬೇಕಾಯ್ತದೆ.
ಸರಿ ಸರ್, ಇನ್ಮೇಲೆ ಮಾಡ್ತೀನಿ ತಗೊಳ್ಳಿ ಸರ್.
ಏನು ಮಾಡೋಕ್ಕಾಯ್ತದೆ, ಇಂಥ ನನ್ನ ಮಕ್ಕಳು ನಮಗೆ ಸಿಕ್ಕಿರೋದು.
ನಾನೇ ಅಲ್ಲ ಸರ್, ನಿಮ್ಗೆ ಹೇಳ್ತೀನಿ
ಅದಕ್ಕೆ ಇವನನ್ನು ನಮ್ಮ ಪಾಪು ಜೊತೆಗೆ ಇರಿಸಲ್ಲ ಫ್ರೆಂಡ್ಸ್, ಯಾಕೆಂದರೆ ಇವನ ಬುದ್ಧಿನೇ ಅದಕ್ಕೂ ಬಂದ್ಬಿಟ್ರೆ.
ಇದು
ಅಂದ್ರೆ ಕ್ಯಾಲೆಂಡರ್ ಇಲ್ಲ ಅಂದ್ರೆ ಹೋಯ್ತೀನಿ ಅಂತ ನಾನು ಮಾಡ್ಕೊಂಡು ಬಿಟ್ಟಿರ್ತೀನಿ.
ಇದು
ಆ ಡೇಟ್ ನಾನು ಕ್ಯಾಲೆಂಡರ್ ನೋಡೋಕೆ ಯಾವುದು ಬರೋಂಗಿಲ್ಲ.
ನನ್ನ ಬುದ್ಧಿನ ಹೊಂಟೋಯ್ತು ಅಲಕ್ಕೆ.
ನಿನ್ನ ಬುದ್ಧಿನ ನಾನು ಈಚೆಯಿಂದ ತೆಗೆದು ಬಿಸಾಕ್ಬಿಟ್ಟೆ,
ಜಗ್ಗಲ ಕೋಡಿ.
ಸರಿ ಸರ್, ಆಯ್ತು, ನೆಕ್ಸ್ಟ್ ಇದು ಮಾಡ್ತೀನಿ ಬಿಡಿ ಸರ್, ಕಳಿಸ್ಕೊಡ್ತೀನಿ.
ನಿನ್ನ ಬುದ್ಧಿನ ತೆಗೆದು ಹಿಂಗೆ ಬಿಸಾಕ್ಬಿಟ್ಟೆ.
ಹ್ಞೂ, ಆಯಿತು ಸರ್.
ಇವನ ಥರನೇ ಬುದ್ಧಿ ಕಲ್ತ್ಕೊಬಿಟ್ರೆ
ಸರಿ ಸರ್.
ಮತ್ತೆ ಮತ್ತೆ ಅಂಬುತ್ಕೊತ್ತೆ.
ಮತ್ತೆ ನಿನ್ನ ಬುದ್ಧಿನ ತೆಗೆದು ಬಿಸಾಕ್ತೆ. ಪಾಪು ಪಾಪು ಕೇಳಿಸ್ಕೊಬೇಡ, ಕಣ್ಣು ಮುಚ್ಕೋ ಕಣ್ಣು ಮುಚ್ಕೋ, ಕಿವಿ ಮುಚ್ಕೋ ಕಿವಿ ಮುಚ್ಕೋ,
ಅಷ್ಟೇ.
ಮುಚ್ಕೋ ಮುಚ್ಕೋ ಮುಚ್ಕೋ
ಒಂದು ಪರೋಟ ಇದೆಯಾ? ಒಂದು ಪರೋಟ.
ಮುಚ್ಕೋ ಮುಚ್ಕೋ ಮುಚ್ಕೋ.
ಹಿತೇಶಪ್ಪ, ಬಾಪ. ಬಾಪಲ್ಲಿ.
ವಿಡಿಯೋ ಮಾಡ್ತಿದ್ವಿ. ಅಲ್ಲಿ ನಮ್ಮ ಅಪ್ಪ.
ಚೆನ್ನಾಗೈತ್ಯಾ?
ಫ್ರೆಂಡ್ಸ್, ನಿಮ್ಮ ಮಮ್ಮಿ ಹೋದ್ಮೇಲೆ ನಾನು ಇಟ್ಕೊಂಡಿದ್ದು. ಅಯ್ಯ, ಹೆಂಗ್ ಚೆನ್ನಾಗಿದ್ರ? ಬನ್ನಿ, ಇವತ್ತು ನಿಮಗೆ ಒಂದು ವಿಡಿಯೋ ತೋರಿಸ್ಕೊತೀನಿ. ಅದೇನಿದೆ ನಿಮಗೆ ಫುಲ್ಲು ಸರ್ಪ್ರೈಸ್ ಇತ್ತು. ಈ ಥರ ಇದು ಹೋಮ್ವರ್ಕ್ ಬರೋಕ್ಕೆ ಇದು ಈ ಥರ ಮಡಗುತ್ತೆ ಫ್ರೆಂಡ್ಸ್. ಇನ್ನೊಂದು ಸೇರ್ಬಿಡಪ್ಪ, ಸೇರ್ಬಿಡಿ.
ಬ್ರೋ, ಇಲ್ಲ ಐತಲ್ಲ ಹೇಳ್ರು.
ತೋರಿಸ್ಬೇಕು ನೋಡಿ, ಇದೇ ಪರಾಟ ಅಂತ.
ಪಲ್ವತ ನಾನು ಪರೋಟ.
ಪರೋಟ.
ಏನನ್ನ?
ಪಲ್ವತ.
ಇಷ್ಟು ನಮ್ಮ ಅಡುಗೆ ಮನೆ ಫ್ರೆಂಡ್ಸ್. ಇಲ್ಲಿ ಒಂದು ಫ್ರೀ, ಇಲ್ಲಿ ಒಂದು ವಾಷಿಂಗ್ ಮಿಷಿನು ಗಲೀಜಾಗತ್ತಂತ ಹಿಂಗೆ ಮಾಡ್ಕೊಟ್ಟಿದ್ದೀವಿ. ಇದೊಂದು ವಾಷಿಂಗ್ ಮಿಷಿನ್. ಅಲ್ಲಿ ನೋಡಿ, ನಮ್ಮ ಅಜ್ಜಿ ತಾತ ಕುಂತಿ ಅಲ್ಲಿ.
ಫೈನಲಿ ಪರೋಟ ಮತ್ತು ಚಿಕನ್ ಗ್ರೇವಿ ರೆಡಿ. ಇವಾಗ ಹಾಕ್ಕೊಂಡು ತಿಂತಾ ಇದ್ದೀನಿ. ಫೈನಲಿ ಇದೊಂದು ಬೈಕೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಬೈಕೆಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಒಂದಷ್ಟು ವೀಡಿಯೋ ಹಾಕಿರೋದು ನನ್ನ ಮಗ ಮಾಡಿರೋದು. ಸೊ ಅದು ಕ್ಲಾರಿಟಿ ಇಲ್ಲ, ಬಟ್ ಏನೋ ಒಂಥರ ಕ್ಯೂಟಾಗಿ ಚೆನ್ನಾಗಿ ಮಾಡಿದ್ದಾನೆ ಅನ್ನೋದಕ್ಕೋಸ್ಕರ ಆ ವಿಡಿಯೋನು ಕೂಡ ಅಪ್ಡೇಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.